Welcome back to YouTube channel. ಆಮೆನ ನಾವು ಮನೆಯಲ್ಲಿ ವಾಸ್ತು ದೋಷ ನಿವಾರಣೆಗಾಗಿ ಮನೆಯಲ್ಲಿ ನಾವು ಇಟ್ಟು ಪೂಜೆ ಮಾಡ್ತೀವಿ. ಇದನ್ನು ನಾವು ದೇವ್ರ ಮನೆಯಲ್ಲಿಟ್ಟರೆ ತುಂಬಾ ಒಳ್ಳೆಯದು. ಆಮೆಗೆ ದೀರ್ಘಾಯುಷ್ಯ ಇರೋದ್ರಿಂದ ಆರೋಗ್ಯ, ಆಯುಷು, ಅಭಿವೃದ್ಧಿ ಸಮಸ್ಯೆನ ಕಡಿಮೆ ಆಗುತ್ತೆ ಮನೇಲಿಟ್ಟು ಪೂಜೆ ಮಾಡ್ತಾ ಬಂದರೆ. ಇದನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿಟ್ಟರೆ ತುಂಬ ಒಳ್ಳೆಯದು. ಸಾಮಾನ್ಯವಾಗಿ ಎಲ್ಲರೂ ದೇವ್ರ ಮನೆಯಲ್ಲೇ ಈ ವಿಗ್ರಹಕ್ಕೆ, ಎಲ್ಲ ವಿಗ್ರಹಗಳಿಗೂ ಅಕ್ಕಿ ಹಾಕೇ ಇಡ್ತೀವಿ. ಇಲ್ಲಿ ಆಮೆಗೂ ಕೂಡ ಅಕ್ಕಿ ಹಾಕಿ ಇಡೋದ್ರಿಂದ ಅದರ ಆಮೆ ಕೆಳಗಡೆ, ಆಮೆ ವಿಗ್ರಹದ ಕೆಳಗಡೆ ನಂಬರ್ಸ್ ಇರುತ್ತೆ. ಆ ನಂಬರಿಗೆ ಟಚ್ ಆಗಿ ಅದು ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ಬಿಟ್ಟು ಪಾಸಿಟಿವ್ ಎನರ್ಜಿ ಆ್ಯಕ್ಟಿವೇಶನ್ ಆಗಿ ಆ ಅಕ್ಕಿನ ನಾವು ಊಟದಲ್ಲಿ ಅನ್ನವಾಗಿ ಊಟ ಮಾಡ್ಬೋದು. ಮನಸ್ಸಿಗೆ ತುಂಬ ಸಮಾಧಾನ, ಮನೆಯಲ್ಲೂ ತುಂಬ ಸಮಾಧಾನ ಇರುತ್ತೆ ಆಮೆನ ನಾವು ಅಕ್ಕಿ ಹಾಕಿ ಇಡೋದ್ರಿಂದ. ನೀರಲ್ಲೇ ಆಮೆನ ಹಾಕಿಟ್ಟು ಪೂಜೆ ಮಾಡ್ತೀವಿ ಅಂದರೆ ಹಣದ ಸಮಸ್ಯೆ ಕಡಿಮೆ ಆಗುತ್ತೆ. ಆದರೆ ನೀರನ್ನ ದಿನ ಪ್ರತಿದಿನವೂ ನಾವು ನೀರನ್ನ ಚೇಂಜ್ ಮಾಡಬೇಕಾಗುತ್ತೆ. ಇದಿಷ್ಟು ಆಮೆಯ ಮಾಹಿತಿಯಾಗಿರುತ್ತೆ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.